ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಬಿಸಿ ಬಿಸಿ ಸುದ್ದಿ ಗೈಸ್. ಇವತ್ತಿನ ಡೇ ಒಟ್ಟಿನಲ್ಲಿ ಎಲ್ಲ ಕಡೆ ರಿಟೈರ್ಮೆಂಟ್ ಗಳದ್ದೇ ಹೆಚ್ಚಿನ ಸುದ್ದಿ. ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಕಡೆ ಕಬಡ್ಡಿಲಿ ಆಯ್ತು, ಅದೇ ರೀತಿ ಕ್ರಿಕೆಟ್ ಅಲ್ಲಿ ಎಲ್ಲ ಕಡೆ ಕೂಡ ರಿಟೈರ್ಮೆಂಟ್ ಗಳದ್ದೇ ಹೆಚ್ಚಿನ ಸುದ್ದಿ. ಯಾವ್ಯಾವ ಪ್ಲೇಯರ್ಸ್ ಗಳು ರಿಟೈರ್ಮೆಂಟ್ ಆಗಿದೆ ಅಂದ್ರೆ ರಿಟೈರ್ಮೆಂಟ್ ನ ಯಾವ ಪ್ಲೇಯರ್ಸ್ ಗಳು ತೆಗೆದುಕೊಂಡಿದ್ದಾರೆ ಕ್ರಿಕೆಟ್ ಇಂದ, ಅದೇ ರೀತಿ ಪ್ರೋ ಕಬಡ್ಡಿಯಿಂದನೂ ಕೂಡ ಒಂದು ಮೇನ್ ಪ್ಲೇಯರ್ ಒಂಥರ ಇಂಪ್ಯಾಕ್ಟ್ ರೈಡರ್, ಮೇನ್ ರೈಡರ್ ಇವಾಗ ರಿಟೈರ್ಮೆಂಟ್ ನ ತೆಗೆದುಕೊಂಡಿದ್ದಾರೆ ಅನ್ಸೋಲ್ಡ್ ಆದ ನಂತರ PKL action ಅಲ್ಲಿ ನಿನ್ನೆಗೆ. ಅದು ಯಾವ ಪ್ಲೇಯರ್, ಅದೇ ರೀತಿ ಕ್ರಿಕೆಟ್ ನಲ್ಲೂ ಎರಡು ಪ್ಲೇಯರ್ಸ್ ಗಳು ರಿಟೈರ್ಮೆಂಟ್ ನ ತೆಗೆದುಕೊಂಡು ಒಟ್ನಲ್ಲಿ 3 ಪ್ಲೇಯರ್ಸ್ ಇವತ್ತು ಎಟ್ ಎ ಡೇ ರಿಟೈರ್ಮೆಂಟ್ ನ ತೆಗೆದುಕೊಂಡಿರೋದು. ಅದು ಯಾವ ಪ್ಲೇಯರ್ಸ್ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಮೊದಲೇದಾಗಿ ಹೇಳೋದಾದ್ರೆ ಕಬಡ್ಡಿ ಕಡೆ ಹೇಳೋಣ. ಎಸ್, ಕಬಡ್ಡಿಯಲ್ಲಿ ಮೇನ್ ಹಾಕೊಂಡು ನಿನ್ನೆ ಏನು ಅನ್ಸೋಲ್ಡ್ ಆಗಿರುವಂತ ಪ್ರದೀಪ್ ನರ್ವಾಲ್ ಅವರು, ಎಸ್ ಮಾಜಿ ನಮ್ಮ ಬೆಂಗಳೂರು ಬುಲ್ಸ್ ನ ಆಟಗಾರ, ಇವಾಗ ಅನ್ಸೋಲ್ಡ್ ಹಾಕೊಂಡು ಬೇಜಾರು ಹಾಕೊಂಡು ನನ್ನ ಪ್ರಕಾರ ರಿಟೈರ್ಮೆಂಟ್ ನ ತೆಗೆದುಕೊಂಡು ಅನ್ಸೋಲ್ಡ್ ಬೇಜಾರು ಹಾಕೊಂಡು 100% ತೆಗೆದುಕೊಂಡಿರೋದು. ಯಾವ್ದೇ ಟೀಮ್ ಕೂಡ ಇವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂತ. ಯಾವ ರೀತಿ ಪ್ಲೇಯರ್ ಅಂತ ಹೇಳಿದ್ರೆ, ಎಸ್ PKL ಹಿಸ್ಟ್ರಿಲೇ highest rate points 1801 rate points ಗಳ ಮೂಲಕ, ಅದು ಕೂಡ ಎವರೇಜ್ ಪ್ರತಿ ಮ್ಯಾಚಿನ ಎವರೇಜ್ ತೆಗೆದುಕೊಂಡ್ರು ಕೂಡ 9.47ರ ರೈಡ್ ಪಾಯಿಂಟ್ಸ್ ಮೂಲಕ ಪ್ರದೀಪ್ ನರ್ವಾಲ್ ಅವರು ಆಟ ಆಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಗುಡ್ ಸ್ಟ್ರೈಕ್ ಅವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇತ್ತು. ಅವಾಗಂತೂ ಪಟ್ನಾ ಪೈರೇಟ್ಸ್ ಸತತವಾಗಿ 3 ಸೀಸನ್ ಏನು ಸತತವಾಗಿ ಹೊಡೆದಿತ್ತು ಕಪ್ಪು. ಅದರ ಮೇನ್ ಹಾಕೊಂಡು ಕ್ಯಾಪ್ಟನ್ ಹಾಕೊಂಡು ಪ್ರದೀಪ್ ನರ್ವಾಲ್ ಅವ್ರದ್ದೇ ಹೆಚ್ಚಿನ ಕೊಡುಗೆ ಇತ್ತು ಪಟ್ನಾ ಪೈರೇಟ್ಸ್ಗೆ. ಅದ ನಂತರ ಯಾವಾಗ ಪಟ್ನಾ ಪೈರೇಟ್ಸ್ ಇಂದ ಇವರು ರಿಲೀಸ್ ಆದ್ರು, UP Yoddhas ಹೋದ್ರು, UP Yoddhas ನಮ್ಮ ಬೆಂಗಳೂರು ಬುಲ್ಸ್ ಬಂದ್ರು. ಅಲ್ಲ ಒಂಥರ ಎಲ್ಲ ಕಡೆ ಕೂಡ ಅಧ್ವಾನ ಆಗೋಯ್ತು ಪ್ರದೀಪ್ ನರ್ವಾಲ್ ಅವರು, ಎಲ್ಲೂ ಕೂಡ ಫಾರ್ಮ್ ನ ಕಂಡ್ಕೊಳ್ಳಿಕ್ ಆಗ್ಲಿಲ್ಲ. ಅದಕ್ಕಾಗಿ ಇವಾಗ ಯಾವುದೇ ಒಂಥರ ಫ್ರಾಂಚೈಸಿ ಕೂಡ ಇವ್ರನ್ನ ಪಿಕ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಿನ್ನೆ ಸಿಕ್ಕಾಪಟ್ಟೆ ಆಕ್ಷನ್ ಅಲ್ಲಿ ಬೇಸ್ ಪ್ರೈಸ್ 30 lakhs ಕೂಡ ಯಾವುದೇ ಒಂದು ಫ್ರಾಂಚೈಸಿ ಇವ್ರನ್ನ ಪರ್ಚೇಸ್ ಮಾಡ್ಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋದು ಅಂತ ಹೋದು ಒಬ್ಬ ಪ್ಲೇಯರ್ಗೆ. ಆ ರೀತಿ ಒಂದು ಸೀಸನ್ ಅಲ್ಲಿ ಒಂಥರ ಇಡೀ ಕಬಡ್ಡಿನ ಆಡುವಂತ ಪ್ಲೇಯರ್ ಇವಾಗ 28 ಇಯರ್ಸ್ಗೆ ಇವಾಗ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿರೋದು ಕಬಡ್ಡಿಯಿಂದ. ಸಿಕ್ಕಾಪಟ್ಟೆ ಸೋ ಸ್ಯಾಡ್ ಪ್ರದೀಪ್ ನರ್ವಾಲ್ ಅವರ ಫ್ಯಾನ್ಸ್ ಅಂತೂ. ಅವಾಗಂತೂ ನಮ್ ಸಿಕ್ಕಾಪಟ್ಟೆ ಫ್ಯಾನ್ ಆಗಿತ್ತು ಪಟ್ನಾ ಪೈರೇಟ್ಸ್ ಯಾವಾಗ ಆಟ ಆಡ್ತಿತ್ತು ಅವಾಗ ಅಷ್ಟೊಂದು ತಲೆ ಇಲ್ಲಾಗಿತ್ತು ಅವಾಗೆಲ್ಲ. ಒಟ್ನಲ್ಲಿ ಅವಾಗ ಸಿಕ್ಕಾಪಟ್ಟೆ ಪಟ್ನಾ ಪೈರೇಟ್ಸ್ ಸೀಸನ್ 3 ಸತತವಾಗಿ 3 ಸೀಸನ್ ವಿನ್ ಆದಾಗ ಅಲ್ಲಿ ಮೇನ್ ಆಗಿ ಪ್ರದೀಪ್ ನರ್ವಾಲ್ ಅವರು ಇಂಪ್ಯಾಕ್ಟ್ ನ ಆಗ್ತಿದ್ರು. ಅವಾಗ ಸಿಕ್ಕಾಪಟ್ಟೆ ಫ್ಯಾನ್ ಆಗಿದ್ರು. ಆದ್ರೆ ಇವಾಗ ಅಷ್ಟೊಂದಿಲ್ಲ. ಆದ್ರೂ ಕೂಡ 1801 ರೇಟ್ ಪಾಯಿಂಟ್ಸ್ ಗಳಂತ ಹೈಯೆಸ್ಟ್ ಇಲ್ಲಿಯವರೆಗೆ ಯಾರು ಕೂಡ PKL season ಅಲ್ಲಿ ಇನ್ನುವರೆಗೂ ಹೋಗಿಲ್ಲ. ಅವರಂತ ರಿಟೈರ್ಮೆಂಟ್ ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಕ್ರಿಕೆಟ್ ಕಡೆ ಬರೋದಾದ್ರೆ ಕ್ರಿಕೆಟ್ ಅಲ್ಲಿ ಒಬ್ಬ ಮೇನ್ ಪ್ಲೇಯರ್ ಆಲ್ ಫಾರ್ಮೆಟ್ ಇವಾಗ ರಿಟೈರ್ಮೆಂಟ್ ನ ತೆಗೆದುಕೊಂಡಿದ್ದಾರೆ. ಎಸ್ SRH ನ ಬಿಗ್ ಹಿಟ್ಟರ್ ಹೆನ್ರಿಕ್ ಕ್ಲಾಸನ್ ಅವರು ಇವಾಗ ಸೌತ್ ಆಫ್ರಿಕಾದ ಮಾಜಿ ಆಟಗಾರ, yes wicket keeper cum batsman. ಅದೇ ರೀತಿಯಾಗಿ T20 World Cup main impact ಬೀರಿರುವಂತ player ಇವಾಗ ರಿಟೈರ್ಮೆಂಟ್ ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಸೌತ್ ಆಫ್ರಿಕಾದು. ಅದು ಕೂಡ ಟೆಸ್ಟ್, ODI, ಅದೇ ರೀತಿ T20 test ಅಲ್ಲಿ ಅಷ್ಟೊಂದು ಕಾಣಿಸ್ಕೊಂಡು ಸುಳ್ಳು, ODI ಅದೇ ರೀತಿಯಾಗಿ T20 ಅಂತೂ ಒಳ್ಳೆ ಬಿಗ್ ಸ್ಟ್ಯಾಟ್ ನ ಇಟ್ಕೊಂಡಿರುವಂತ ಪ್ಲೇಯರ್ ಇವಾಗ ರಿಟೈರ್ಮೆಂಟ್ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ.
ಟೆಸ್ಟ್ 4 ಮ್ಯಾಚ್ ಆಟ ಆಡೋದು, 104 ರನ್ ಅಷ್ಟೊಂದೇನು ಪರ್ಫಾರ್ಮೆನ್ಸ್ ಇಲ್ಲ. ಆದ್ರೆ ODI format ಅಲ್ಲಿ 60 ಮ್ಯಾಚಸ್, ಅದೇ ರೀತಿಯಾಗಿ T20 58 matches ಗಳನ್ನ ಆಟ ಆಡಿರೋದು. ಈ ಬಾರಿ ಮೇನ್ ಆಗಿ T20 world cup ಅಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ನ ಬೀರಿರೋದು ಗೈಸ್, ಲಿಟ್ರಲಿ ಒಂಥರ ಒನ್ ಸೈಡ್ ಮ್ಯಾಚ್ ನ ಮಾಡಕ್ಕಿರೋದು ಕ್ಲಾಸನ್ ಅವರಾಗಿದ್ರು. ಇವರ ವಿಕೆಟ್ ಮೇನ್ ಆಗಿತ್ತು, ಒಂದು ವಿಕೆಟ್ ಬಿತ್ತು, ನಮ್ಮ RCBಗೆ ಜಯ ಬಂತು. ಸಾರಿ, ನಮ್ಮ ಇಂಡಿಯನ್ ಟೀಮ್ಗೆ ಒಂದು ವರ್ಷ ಆಯ್ತು ಗೈಸ್ ಲಿಟ್ರಲಿ. ಇವಾಗ ನಮ್ಮ ಹೆನ್ರಿಕ್ ಕ್ಲಾಸನ್ ಅವರು ರಿಟೈರ್ಮೆಂಟ್ ತೆಗೆದುಕೊಂಡರೆ T20 ಇಂದ 58 ಮ್ಯಾಚಸ್ ಗಳಲ್ಲಿ 1000 ರನ್ಸ್, ಅದೇ ರೀತಿ 23 ಅವರೇಜ್ ಗೈಸ್ ಲಿಟ್ರಲಿ. IPL ನಲ್ಲೂ ಕೂಡ ಒಳ್ಳೆ ಮ್ಯಾಚ್ SRH ಪರವಾಗಿ ಬಿಗ್ ಹಿಟ್ಟರ್ ಅಂತಾನೆ ಹೇಳ್ಬೋದು. ಇದು ಒಂದ್ ಕಡೆ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಅಂತ ನಮ್ಮ ಕ್ಲಾಸನ್ ಅವರು ಸೌತ್ ಆಫ್ರಿಕಾದ ಮಾಜಿ ಆಟಗಾರ, ಒಂಥರ ಸಾಲಿಡ್ ಹಾಕೊಂಡು ಆಟ ಆಡೋರು ಅಂತ ಬ್ಯಾಟ್ಸ್ಮನ್. ಆದ್ರೂ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ. ಒಟ್ಟಿನಲ್ಲಿ ಇವಾಗ ಕೆರಿಯರ್ ಒಂಥರ ಬ್ಯಾಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಔಟ್ ಸ್ಟ್ಯಾಂಡಿಂಗ್ ಕೆರಿಯರ್ ಇರುವಂತ ಹೆನ್ರಿಕ್ ಕ್ಲಾಸನ್ ಅವರು ಇವಾಗ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಬ್ಬ ಪ್ಲೇಯರ್ ಎಸ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಕೂಡ ಇವಾಗ ODI format ಇಂದ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿರೋದು. ಎಸ್, ಇದು ಮೂರನೇ ಪ್ಲೇಯರ್ ಕ್ರಿಕೆಟ್ ನಲ್ಲಿ 2, ಅದೇ ರೀತಿಯಾಗಿ ಟೋಟಲ್ 3 ಪ್ಲೇಯರ್ ಇವತ್ತು ರಿಟೈರ್ಮೆಂಟ್ ಅಂತ ತೆಗೆದುಕೊಂಡು ODI format ಅಲ್ಲಿ ಮಾತ್ರ. T20 ಅಲ್ಲಿ ಕಂಟಿನ್ಯೂ ಮಾಡ್ತಾರೆ. ಅದೇ ಟೆಸ್ಟ್ ಫಾರ್ಮೆಟ್ ಅಲ್ಲಿ ಸೆಲೆಕ್ಷನ್ ಇಲ್ಲ ಇವ್ರದ್ದು. 7 ಮ್ಯಾಚಸ್ ನ ಟೆಸ್ಟ್ ಅಲ್ಲಿ ಆಟ ಆಡೋದು 339 26 ಅವರೇಜ್ ಅಲ್ಲಿ. ODI format ಅಲ್ಲಿ 149 ಮ್ಯಾಚಸ್ 3990 ರನ್ 33 ಅವರೇಜ್ ಅಲ್ಲಿ 126 ಸ್ಟ್ರೈಕ್ ರೇಟ್ ಅಲ್ಲಿ. ODI format ಯಾವ ರೀತಿ ಧೂಮ್ ಧಾಮ್ ಅಂತ ಆಟ ಆಡಿರೋದು ಅಂತ ಟೆಸ್ಟ್ ಅಲ್ಲಿ ಇವ್ರು ಸೆಲೆಕ್ಟ್ ಆಗಲ್ಲ, T20 continue ಮಾಡ್ತಾರೆ. ಅದೇ ರೀತಿ ಟೆಸ್ಟ್ ಫಾರ್ಮೆಟ್ ಗೆ ಸೆಲೆಕ್ಷನ್ ಆದ್ರೂ ಆಗ್ಬೋದು, ನಂಬ್ಲಿಕ್ಕೆ ಬರಲ್ಲ. ಇವಾಗ ODI format ಇಂದ ರಿಟರ್ನ್ ಅಂತ ತೆಗೆದುಕೊಂಡಿರೋದು. ಹೋದ 2023ರಲ್ಲಿ, 2019ರಲ್ಲಿ, ಅದೇ ರೀತಿ 2015 ಎಲ್ಲಾ ಸೀಸನ್ ಅಲ್ಲೂ ಕೂಡ ಒಂಥರ ಆಸ್ಟ್ರೇಲಿಯಾದ ಬೆನ್ನೆಲುಬು, ಮೇನ್ ಬೌಲಿಂಗ್, ಅದೇ ರೀತಿ ಫೀಲ್ಡಿಂಗ್ ಮೇನ್ ಆಗಿ ಇವ್ರದ್ದು ಬೆಸ್ಟ್ ಇತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರದ್ದು. ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ಒಬ್ಳೆ ಸಿಂಗಲ್ ಹ್ಯಾಂಡೆಡ್ಲಿ 2023 ಅಲ್ಲಿ ಅಫ್ಘಾನಿಸ್ತಾನ್ ಮ್ಯಾಚ್ ಅಲ್ಲಿ ಯಾವ ರೀತಿ ಸ್ಮ್ಯಾಶ್ ನ ಮಾಡಾಕಿರೋದು, 2 ಕ್ಯಾಚ್ ಡ್ರಾಪ್, ಅದೇ ರೀತಿಯಾಗಿ ನೀ ಇಂಜುರಿ, 200 ರನ್ಸ್ ಒಬ್ಬರೇ ಸ್ಕೋರ್ ಮಾಡ್ಕೊಂಡು Afghanistan out of the season ಮಾಡಾಕಿರೋದು. Australia ಅಲ್ಲಿಂದ ಒಂಥರ ಮೇಲ್ಗಡೆ ಎತ್ಕೊಂಡು ಬಂದದ್ದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅಂತಾನೆ ಹೇಳ್ಬೋದು. ಆ ರೀತಿ ಸಾಲಿಡ್ ಬ್ಯಾಟ್ಸ್ಮನ್ ಇವಾಗ ODI format ಇಂದ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೆನ್ರಿಕ್ ಕ್ಲಾಸನ್ ಅದೇ ರೀತಿಯಾಗಿ ಆಲ್ ಫಾರ್ಮೆಟ್ ಹೆನ್ರಿಕ್ ಕ್ಲಾಸನ್ ಅವರು. ಮ್ಯಾಕ್ಸ್ವೆಲ್ ಅವರು ODI format ಮಾತ್ರ ಒಂದು ಸೀಸನ್ಗೆ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿರೋ. ಎಲ್ಲ IPL ಅದೇ ರೀತಿಯಾಗಿ T20 test ಎಲ್ಲ ಆಟ ಆಡ್ತಾರೆ, ಕಂಟಿನ್ಯೂ ಮಾಡ್ತಾರೆ. ಪ್ರದೀಪ್ ನರ್ವಾಲ್ ಅವರು PRO KABADDI league ಇಂದ ರಿಟೈರ್ಮೆಂಟ್ ಅಂತ ತೆಗೆದುಕೊಂಡಿರು. ಒಟ್ಟಿನಲ್ಲಿ 3 ಪ್ಲೇಯರ್ಸ್ ಗಳು ರಿಟೈರ್ಮೆಂಟ್ ನ ತೆಗೆದುಕೊಂಡಿರೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL IPL ನ ಹೆಚ್ಚಿನ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.